ದಲಿತ ಮಹಿಳೆಯರನ್ನು ಅಪಮಾನ ಮಾಡಿರುವ ಆರೋಪ ಎದುರಿಸುತ್ತಿರುವ ವಿವಾದಿತ ಬಿಜೆಪಿ ಉಚ್ಚಾಟಿತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕೃತಿಯನ್ನು ಕತ್ತೆಯ ಮೇರೆ ಮೆರವಣಿಗೆ ಮಾಡಿ ಮಂಡ್ಯದಲ್ಲಿ ದಲಿತ ಹಾಗೂ ಕನ್ನಡಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದವು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಯತ್ನಾಳ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಮೂರ್ಖ ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಹುಚ್ಚ ಶಾಸಕ ಯತ್ನಾಳ್ಗೆ ಹೇಳಿ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಅತಿಕ್ರಮಣಗೊಂಡಿರುವ ಶಾಸಕ ಯತ್ನಾಳ್ಗೆ ಧಿಕ್ಕಾರ. ಸಂವಿಧಾನ
ಈ ವೇಳೆ ಯತ್ನಾಳ್ ಪ್ರತಿಕೃತಿ ಪೊಲೀಸರು ಕಿತ್ತುಕೊಳ್ಳಲು ಪ್ರಯತ್ನ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯತ್ನಾಳ್ ಪ್ರತಿಕೃತಿಗೆ ಬೆಂಕಿ ಹಚ್ಚಲು ಪ್ರತಿಭಟನಾಕಾರರು ಪ್ರಯತ್ನಿಸಿದಾದರೂ ಪೊಲೀಸರು ಪ್ರತಿಕೃತಿ ಕಿತ್ತೊಯ್ದರು.
ಯತ್ನಾಳ್ ಶಾಸಕನೇ
ದಲಿತರ ಬಗ್ಗೆ ನಾಲಿಗೆ ಹರಿಯಬಿಟ್ಟು ಅವಮಾನ ಮಾಡಿದ ಯತ್ನಾಳ್ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು. ಯತ್ನಾಳ್ ಒಬ್ಬ ಅಯೋಗ್ಯ, ಒಬ್ಬ ಹುಚ್ಚ, ಪೋರ್ಕಿ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಏನು ದಸರಾ ಉದ್ಘಾಟನೆಗೆ ಅದನ್ನು ಕುರಿತು ಈವನ್ ದಲಿತ ಮಹಿಳೆಗೂ ಕೂಡ ಅಲ್ಲಿ ಚಾಮುಂಡಿಗೆ ಹೂವು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸನಾತಿ ಸನಾತನಿಗಳು ಮಾತ್ರ ಅದಕ್ಕೆ ಅವಕಾಶ ಇದೆ ಅಂತ. ಸನಾತನಿಗಳು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ಥರದ ದಲಿತರಿಗೆ ಶೂದ್ರರಿಗೆ ಅವಕಾಶ ಇಲ್ಲ ಅನ್ನೋದನ್ನ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಶಾಸಕನ ಶಾಸಕತ್ವವನ್ನು ವಜಾ ಮಾಡಬೇಕು. ಅವನ ಮೇಲೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ಕೇಸನ್ನು ದಾಖಲಿಸಬೇಕು. ಏಕೆಂದರೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಎಲ್ಲರೂ ಸಾಮಾನ್ಯವಾಗಿ ಇರಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾಯಿದ್ವಿ ನಾವು. ಈ ಅಯೋಗ್ಯ ಸಂವಿಧಾನದ ಅಡಿನಲ್ಲಿ ಗೆದ್ದಂತಹ ಅಯೋಗ್ಯ ನಾಲಾಯಕ ಹುಚ್ಚ ಪೊರ್ಕಿ ಅಂತ ಹೇಳ್ತೀನಿ ನಾನು. ಪೊರ್ಕಿ ಅದು ಶಾಸಕರಾಗಿ ಈ ಥರದ ಮಾತನ್ನ ಹಾಡಿದ್ರೆ ದಲಿತರು ಏನು ಮಾಡಬೇಕು? ಇದೇ ದಲಿತರು, ಇದೇ ದಲಿತ ಮಹಿಳೆಯರು ನಿನ್ನನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸಿ ಮನೆ ಕಳಿಸೋ ಕೆಲಸನ ಮಾಡ್ತಾರೆ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತೀನಿ. ಇನ್ನು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ, ಇಡೀ ರಾಜ್ಯಾದ್ಯಂತ ನಾವು ದಲಿತರು ಎಸ್ ಸಿ ಎಸ್ ಟಿಗಳು ಇವನ ಮೇಲೆ ಕೇಸನ್ನು ದಾಖಲಿಸ್ತೀವಿ. ಮಂಡ್ಯದಲ್ಲೂ ಕೂಡ ಇವತ್ತು ಈತನ ಮೇಲೆ ಕೇಸನ್ನು ದಾಖಲಿಸಲಿಕ್ಕೆ ಹೋಗ್ತಾ.
ಯತ್ನಾಳನನ್ನು ದಲಿತ ಮಹಿಳೆಯರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸಿ ಮನೆಗೆ ಕಳುಹಿಸುತ್ತಾರೆ. ರಾಜ್ಯಾದ್ಯಂತ ದಲಿತರು ಇವರ ಮೇಲೆ ಕೇಸ್ ಹಾಕಲಿದ್ದಾರೆ. ಯತ್ನಾಳ್ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು, ನಿಮ್ಮನ್ನ ಮನೆಗೆ ಕಳುಹಿಸುವ ಕೆಲಸ ಮಾಡ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಶಾಸಕ ಸ್ಥಾನವನ್ನು ಸ್ವೀಕರಿಸಿರ್ತಕ್ಕಂಥ ಮನುವಾದಿ ಕೋಮುವಾದಿ ಶಾಸಕ ಯತ್ನಾಳ್ರವರು ಇವತ್ತು ದಲಿತ ಮಹಿಳೆಗೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಯತ್ನಾಳ್ ಅವರೇ, ನೀನು ಒಬ್ಬ ಶೂದ್ರನಾಗಿ ನೀನು ಯಾವ ವೈದಿಕ ಧರ್ಮದವನು, ನೀನು ಸನಾತನ ಧರ್ಮದವನು, ನೀನು ಆ ನೀನು ಅದನ್ನು ಬಹಿರಂಗಪಡಿಸು, ನಾನು ಸನಾತನ ಧರ್ಮದವನು ಅಂತೇಳು. ಇವತ್ತು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ, ವರ್ಗ, ಧರ್ಮಗಳು ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಸ್ವತಂತ್ರವಾಗಿ ಭಾತೃತ್ವದಿಂದ, ಸಮಾನತೆಯಿಂದ, ಸೋದರತೆಯಿಂದ ಬದುಕ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ನೀನು ಇವತ್ತು ಮತಿಭ್ರಮಣೆಗೊಂಡು ಇವತ್ತು ಯಾವುದೋ ಒಂದು ವಿಷಬೀಜವನ್ನು ಈ ಜನದಲ್ಲಿ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ನೀನು ಸ್ಪೀಕರ್ ಅವ್ರಿಗೆ ನಾವು ಅದೇ ಮನವಿ ಮಾಡ್ತಾ ಇದ್ದೀವಿ, ಇಂಥ ಜಾತಿ ಅಸ್ಪೃಶ್ಯತೆಯನ್ನು ಸಾರ್ವಜನಿಕ ಸಾರ್ವಜನಿಕವಾಗಿ ಆಚರಣೆ ಮಾಡಿರ್ತಕ್ಕಂಥ ಇವನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಈ ಕೂಡಲೇ ಅವನ ಮೇಲೆ ಎಸ್ ಸಿ ಎಸ್ ಟಿ ಪ್ರಕರಣ ದಾಖಲು ಮಾಡೋದ್ರ ಮೂಲಕ ಈ ಒಂದು ಶೋಷಿತ ವರ್ಗ ಸಮಾಜದಲ್ಲಿ ನಿರ್ಭೀತಿಯಿಂದ, ಭಯಭೀತಿ ಇಲ್ಲದೆ ಬದುಕುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ ಇವತ್ತು? ಈ ರೀತಿ ಇವತ್ತು ದಲಿತರನ್ನ ಅಸ್ಪೃಶ್ಯರನ್ನ ಅಸ್ಪೃಶ್ಯರನ್ನಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದಕ್ಕೆ ಇವತ್ತು ಯತ್ನಾಳ್ ಅವರ ಹೇಳಿಕೆ ಕೂಡ ಕಾರಣ ಆಗಿದೆ. ಇಂಥ ಅವಿವೇಕಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆ ಮುಖಂಡರಾದ ನರಸಿಂಹಮೂರ್ತಿ, ಡಿಎಸ್ಎಸ್ ಕೃಷ್ಣ, ವಕೀಲ ಚೀರನಹಳ್ಳಿ ಲಕ್ಷಣ್, ನಿರಂಜನ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಎಚ್ಡಿ ಜಯರಾಮ್, ಆಟೋ ಕೃಷ್ಣ ಹಾಗೂ ನಂಜುಂಡ ಮೌರ್ಯ ಸೇರಿದಂತೆ ಇತರರು ಭಾಗವಹಿಸಿದ್ದರು.